ನಗ ಬರಲ್ವಂತೆ ಅವರಿಗೆ, ನಗೆ ಅಂತ ಹೇಳ್ತಾ ಇದ್ದೀನಿ ಹ್ಞೂ ಅಂತೆ.
ಇದು ಇದಾಗತ್ಯಾ? ಇದಾಗತ್ಯಾ?
ರೀಸೆಂಟ್ ಆಗಿರೋದು ನೋಡೋದ, ಅವೆಲ್ಲ ಒಂಥರ ಇದಾಗೋದು. ಕುತೂಹಲ ಏನು ಮಾಡ್ತಾ ಇರ್ಬೋದು ಅಂತ. ಈ ಕಡೆ ಕೇಳಕ್ಕಾಗಲ್ಲ, ಆ ಕಡೆ ಬಿಡಕ್ಕಾಗಲ್ಲ. ಅದ್ರ ಮಧ್ಯದಲ್ಲಿ ಇಂಕಿ ಬಗ್ಗೆ ಇಂಕಿ ಬಗ್ಗೆ ನೋಡೋದು ಬೇರೆ. ಸೊ ಗೊತ್ತಾಯ್ತಿಲ್ಲ, ಕೆಳಗೆ ತೋರಿಸಿ ಈಗ.
ಮಾಮೂಲಿ.
ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆಲ್ರೆಡಿ ಎಲ್ರಿಗೂ ಗೊತ್ತಾಗಿರುತ್ತೆ, ತಮ್ಮಲೈನ್ ನೋಡೇ ಇರ್ತೀರಾ. ಸೊ ಹೌದಾ, ಎಲ್ರದ್ದು ಕ್ವಶನ್ ಇದೆ. ಎಲ್ರದ್ದು ಅನ್ನೋದಕ್ಕಿಂತ ಎಸ್ಪೆಷಲಿ ಸ್ವಲ್ಪ ಜನದ್ದು ಮೈಂಡಲ್ಲಿ ಅದು ಒಂದು ಪ್ರಶ್ನೆಯಾಗಿ ಕಾಡ್ತಾ ಇದೆ. ಹೌದಾ, SheelaRamesh ಅವರು ಹೊಸ ಮನೆ ಕಟ್ತಾ ಇದ್ದಾರಾ? ಅದಕ್ಕೆ ಉತ್ತರ ಕೊಡೋದಕ್ಕೆ ಅಂತ ಹೇಳಿ ನಾನಿವಾಗ ಬಂದಿದ್ದೀನಿ. ಹೌದಾ, ನಾವು ಹೊಸ ಮನೆ ಕಟ್ತಾ ಇದ್ದೀವಾ? ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದು ಇಷ್ಟೇ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಿಮ್ಮ ಜೊತೆ ಸ್ಟಾರ್ಟ್ ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ ಆಯಿತಾ. ನಾವು ಏನು ಮಾಡಿಸ್ತಾ ಇದ್ದೀವಿ, ಏನು ಕೆಲಸನ ಮಾಡಿಸ್ತಾ ಇದ್ದೀವಿ, ಹೊಸ ಮನೆ ಕಟ್ಟಿಸ್ತಿದ್ದೀವ, ಈ ಥರ ಸಂಪೂರ್ಣ ವಿವರಣೆಯನ್ನು ನಾನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೋತೀನಿ. ಓಕೆನಾ? ಮೊದಲನೇದಾಗಿ ಹೇಳ್ಬೇಕು ಅಂತಂದರೆ ಎಲ್ಲರೂ ಅಂದ್ಕೊಂಡಿದ್ದಾರೆ ಹೊಸ ಮನೆ ಕಟ್ಟಿಸ್ತಾ ಇರ್ಬೋದು ಅಂತ. ಅದೊಂದು ವಿಷಯ ಎಲ್ರಿಗೂ ಕೂಡ, ಎಲ್ರಿಗೂ ಅನ್ನೋದಕ್ಕಿಂತ ಏನಾಗಿದೆ ಗೊತ್ತಾ ಫ್ರೆಂಡ್ಸ್, ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು. ಏನು ಅಂತಂದರೆ, ನಿಮ್ಗಳಿಗೆ ನೋಡ್ತಿರೋರಿಗೆ ಅಷ್ಟು ಅನ್ನಿಸ್ತಿವೇನೋ, ಬಟ್ ನಮ್ಮ ಮನೆ ಹೊರಗಡೆ ನಾವು ಎಲ್ಲ ಐಟಮ್ಸ್ಗಳನ್ನು, ಮನೆ ಕಟ್ಟುವಂಥ ಸಾಮಗ್ರಿಗಳೇನೇನಿದೆ ಎಲ್ಲನೂ ಕೂಡ ತಂದು ಹಾಕಿಸ್ತಾ ಇರೋದ್ರಿಂದ ಓಡಾಡೋರ್ದೆಲ್ಲ ಆಲ್ಮೋಸ್ಟ್ ಕ್ವಶನ್ ಆಗ್ಬಿಟ್ಟೈತೆ. ಏನು ಮಾಡ್ತಾ ಇದ್ದೀರಾ, ಮನೆ ಕೆಲಸ ಶುರು ಮಾಡಿಸ್ತಿದ್ದೀರಾ, ಮನೆ ಕಟ್ಟೋದಕ್ಕೆ ಕೈ ಹಾಕಿದ್ದೀರಾ, ಏನು ಹೆಂಗೆ ಅಂತ. ಒಂದು ಸೈಡ್ ಅದನ್ನು ಇಡೋಣ ಆಯಿತಾ. ಏನಪ್ಪ ಅಂತಂದರೆ, ನನ್ನ ಜೊತೆ ತುಂಬ ಖುಷಿಯಾಗಿರೋರು, ತುಂಬ ಚೆನ್ನಾಗಿರೋರು, ನಮ್ಮನ್ನು ಒಂದು ರೀತಿಯಲ್ಲಿ ಪ್ರೀತಿಸೋರಾಗಿರ್ಬೋದು, ಇವರೆಲ್ಲರೂ ಡೈರೆಕ್ಟಾಗಿ ಬಂದು ಕೇಳ್ತಾರೆ, ಕ್ವಶನ್ ಮಾಡ್ತಾರೆ ಆಯಿತಾ. ಹಿಂಗೆ ಐಟಮ್ಸ್ ಎಲ್ಲ, ಹಿಂಗೆ ಸಾಮಗ್ರಿಗಳೆಲ್ಲ ತರ್ಸಾಕ್ತಿದ್ದೀರಲ್ಲ, ಮನೆ ಕಟ್ಟಿಸ್ತಿದ್ದೀರಾ, ಮನೆ ಕೆಲಸ ಇಡ್ಸಿದ್ದೀರಾ, ಏನು ಹೆಂಗೆ ಅಂತ. ಆದರೆ ಇನ್ನೂ ಕೆಲವು ಜನ ಇರ್ತಾರೆ ನೋಡಿ, ಅಂದರೆ ನನ್ನ ಹೇಟ್ ಮಾಡೋರು, ನಂಬ್ಕೊಂಡ್ರೆ ಆಗದೇ ಇರೋರು, ಒಂದು ರೀತಿನಲ್ಲಿ ಹೊಟ್ಟೆ ಉರ್ಕೊಳ್ಳೋರು ಅಂತ ಹೇಳ್ಬೋದು. ಅವರೆಲ್ರಿಗೂ ಕುತೂಹಲ ಏನು ಮಾಡ್ತಾ ಇರ್ಬೋದು ಅಂತ. ಈ ಕಡೆ ಕೇಳೋಕ್ಕಾಗಲ್ಲ, ಆ ಕಡೆ ಬಿಡೋಕ್ಕಾಗಲ್ಲ, ಅದ್ರ ಮಧ್ಯದಲ್ಲಿ ಇಂಕಿ ಬಗ್ಗೆ ಇಂಕಿ ಬಗ್ಗೆ ನೋಡೋದು ಬೇರೆ. ಸೊ ಇದು ನನ್ನನ್ನು ಇಷ್ಟಪಡೋರ್ಗೋಸ್ಕರ ಅನ್ನೋದಕ್ಕಿಂತ ಆ ರೀತಿ ಕ್ಯೂರಿಯಾಸಿಟಿಯಿಂದ ಏನು ಮಾಡ್ತಾ ಇರ್ಬೋದು ಅಂತ ಪಾಪ ವಿಷಯನೇ ಗೊತ್ತಾಗ್ದೇ ಪರದಾಡ್ತಿರ್ತಾರಲ್ಲ, ಅವ್ರಿಗೋಸ್ಕರ ಈ ವಿಡಿಯೋ ಅಂತ ಹೇಳ್ಕೊಬೋದು. ಯಾಕೆಂತಂದರೆ ಆಗಲೇ ಹೇಳ್ದಂಗೆ ನಮಗೆ ಇಷ್ಟಪಡೋರು ಡೈರೆಕ್ಟಾಗಿ ಬಂದು ನಮ್ಮನ್ನು ಕ್ವಶನ್ ಮಾಡ್ತಾರೆ, ಏನು ಮಾಡಿಸ್ತಿದ್ದೀರಾ ಅಂತ. ಅವ್ರಿಗೆ ಹೇಳ್ತೀನಿ, ಅವ್ರಿಗೆ ಗೊತ್ತಾಗುತ್ತೆ, ತಿಳ್ಕೊತಾರೆ. ಈಗ ನಮ್ಮನ್ನು ಇಷ್ಟ ನಮ್ಮನ್ನು ಏಟ್ ಮಾಡೋರಿಗೆ ಪಾಪ ವಿಷಯ ಏನು ಗೊತ್ತಾಗಬೇಕಲ್ವ, ಹಂಗಾಗಿ ನಾನೇನೇ ವಿಷಯ ತಿಳಿಸ್ಬಿಡೋಣ ಅಂತ ಹೇಳಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತ. ಹಾಂ ಹೇಳ್ಬೇಕು ಅಂತಂದರೆ ಫಸ್ಟ್ ಆಫ್ ಆಲ್ ನಿಜವಾಗ್ಲೂ ಮನೆ ಏನು ಕಟ್ಟಿಸ್ತಿಲ್ಲ ಸದ್ಯಕ್ಕೆ, ಕಟ್ಟಿಸುವಂಥ ಐಡಿಯಾ ಕೂಡ ಪ್ಲಾನ್ ಕೂಡ ಇಲ್ಲ, ಇದೆ ಇರೋದೇನೆ ಬೇಕಾದಷ್ಟು, ಅದೇನೇ ತುಂಬ ಚೆನ್ನಾಗಿದೆ, ಸಾಕು ಸದ್ಯಕ್ಕೆ. ಒಂದು ವೇಳೆ ನಮಗೆ ಕಟ್ಟಿಸ್ಬೇಕು ಅಂತ ಐಡಿಯಾ ಇದ್ದು ನಾವು ಕಟ್ಟಿಸ್ತೀವಿ ಅಂತ ಅಂದರೆ ಸೀರಿಯಸ್ಲಿ ಫ್ರೆಂಡ್ಸ್, ಇರೋದು ಇರೋದಕ್ಕೋಸ್ಕರ ನಾವು ವಾಸ ಇರೋದಕ್ಕೋಸ್ಕರ ಮನೆ ಕಟ್ಕೊಳ್ಳುವಂಥ ಪ್ಲಾನ್ ಯಾವುದೇ ರೀತಿಯಾದಂಥ ಪ್ಲಾನ್ ಸದ್ಯಕ್ಕಿಲ್ಲ. ಅದು ಕಟ್ಟಿಸ್ಲೇಬೇಕು ಅಂತ ಅಂದ್ಕೊಂಡ್ರು ಕೂಡ ಇರುವ ಇರೋದಕ್ಕೆ ನಾವು ವಾಸ ಇರೋದಕ್ಕೆ ಕಟ್ಟಿಸ್ಕೊಳ್ಳಲ್ಲ, ಆಯಿತಾ? ಅದೊಂದು ಅದೊಂದು ಕಡೆ. ಆ್ಯಂಡ್ ಇವಾಗ ಬಂದು ಮನೆ ಇರುವಂಥ ಮನೆಯೇ ಸ್ವಲ್ಪ ಆಲ್ಟ್ರೇಷನ್ ಮಾಡಿಸ್ಕೊಳ್ಳೋಣ ಅಂತ. ಸ್ವಲ್ಪ ಹಳೇದೇ ಆಯಿತು ಮನೆ, ಹಂಗಾಗಿ ಸ್ವಲ್ಪ ಆಲ್ಟ್ರೇಷನ್ ಮಾಡಿಸ್ಕೊಳ್ಳೋಣ. ಈಗೆಲ್ಲ ಫುಲ್ ಅಪ್ಡೇಟ್ ಆಗಿಬಿಟ್ಟಿದೆ ಕಾಲ, ಏನು ಮಾಡೋದು. ಅದ್ರ ಜೊತೆಗೆ ಮನೆ ಕೂಡ ಮನೆದು ಕೂಡ ಎಲ್ಲ ಟೈಲ್ಸ್ಗಳಾಗಿರ್ಬೋದು, ಮತ್ತು ಕಿಚನು, ಮತ್ತು ದೇವ್ರ ಮನೆ, ವಾಸ್ತಾನದ ಮನೆ ಎಲ್ಲನೂ ಕೂಡ ಸ್ವಲ್ಪ ನ್ಯೂ ಲುಕ್ ಕೊಡೋಣ. ಎಲ್ಲ ಕೂಡ ಹೋಗ್ಬಿಟ್ಟಿದೆ ಸಾಲದಕ್ಕೆ, ಟೈಲ್ಸ್ ಅಂತೂ ಟೈಲ್ಸ್ಗಳಂತೂ ಫುಲ್ ಹೋಗ್ಬಿಟ್ಟಿದೆ. ಹಂಗಾಗಿ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇರೋದು ಅಷ್ಟೇ. ನಿಮಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ಬನ್ನಿ ಆಯಿತಾ. ಇಲ್ಲಿ ನೋಡ್ತಾ ಇರ್ಬೋದು, ಹತ್ರದಲ್ಲಿ ತೋರಿಸ್ತೀನಿ, ಕಾ ಅಷ್ಟು ಕಾಣಿಸ್ತಾ ಇದೆಯಾ ಈ ರೀತಿನಲ್ಲಿ? ಇಲ್ಲಿ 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 ಪೂರ್ತಿ ತೋರಿಸು ಬಾ, ಅಷ್ಟು ಹತ್ರ ಹೋಗ್ಬೇಡ, ಅಷ್ಟು ಹತ್ರದಲ್ಲಿ ಕಾಣಿಸಲ್ಲ ಚಿನಿ. ಬಾ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ತೋರಿಸಿ, ದೂರ ದೂರದಿಂದ ತೋರಿಸು, ನೀನು ಅಷ್ಟು ಹತ್ರ ಮಾಡಿದ್ರೆ ಕಾಣಲ್ಲ.
ಕಾಣಿಸ್ತು.
ಹಿಂಗೆ ನೋಡಿ, ಕಾಣಿಸ್ತಿದ್ಯಾ ಎಲ್ಲ ಎಲ್ಲ ಏನಾಗಿದೆ ಅಂತ ನೋಡಿ. ಈ ರೀತಿ ಫುಲ್ಲು ಎಲ್ಲ ತುತ್ತು ತುತ್ತು ಬಿದ್ದು ನೆಲ ಎಲ್ಲ ಪೂರ್ತಿ ಹೋಗ್ಬಿಡ್ತೈತೆ, ಎಲ್ಲ ಎಡಿತೈತೆ ಆಯ್ತಾ. ಮೇಲೆಗಡೆ ಹಳೇ ಟೈಲ್ಸ್ ಅಲ್ವಾ ಇದು, ಹಂಗಾಗಿ ಫುಲ್ಲು ಎಲ್ಲ ಕಡೆ, ಒಂದು ಕಡೆ ಎಲ್ಲ ಫುಲ್ಲು ಎಲ್ಲ ಕಡೆ. ಅದರಲ್ಲೂ ಬನ್ನಿ ನಿಮಗೆ ತೋರಿಸ್ತೀನಿ. ಎಂಟ್ರೆನ್ಸು, ನಮ್ಮ ಮೇನ್ ಡೋರ್ ಎಂಟ್ರೆನ್ಸ್ ಏನಿದೆ ಅಲ್ಲಂತೂ ಫುಲ್ಲು ಹೋಗ್ಬಿಟ್ಟೈತೆ. ಬರ್ತಿದಂಗೆ ಒಂಥರ ವಿಕಾರನೇ ಅನಿಸುತ್ತೆ ನೋಡಿ, ಅಷ್ಟು ಹಾಳಾಗ್ಬಿಟ್ಟಿದೆ ಪೂರ್ತಿ ಎಲ್ಲನೂ ಕೂಡ. ಹಂಗಾಗಿ ಟೈಲ್ಸ್ನ ಚೇಂಜ್ ಮಾಡ್ಸೋಣ, ಗಾರ್ನೆಟ್ ಹಾಕ್ಸೋಣ ಅಂತ ಹೇಳಿ ಐಡಿಯಾ ಹಾಕೊಂಡಿದ್ವಿ. ಹೇಳು ಮೇಲೆ. ಅದಾದಮೇಲೆ ಬಾಬಾ, ಅದಾದ್ಮೇಲೆ ಬಂದು ನಮ್ಮ ಕಿಚನ್ ಎಲ್ಲ ಲೈಟ್ ಹಾಕ್ತೀನಿ. ನಮ್ಮ ಕಿಚನ್ ನೋಡಿ ಏನಕ್ಕೆ ಹಿಂಗಾಗಿದೆ ಅಂತ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್ ನಿಜವಾಗ್ಲೂ. ಅದೇನು ನೀರ ಹಿಡ್ದು ನೀರು ಕುಡಿದು ವಾತ ಹಿಡ್ದಂಗೆ ಅಂತ ಹೇಳ್ತಾರೆ, ಅಷ್ಟಾಗಿ ಗೊತ್ತಿಲ್ಲ. ಅದಾಗಿರ್ಬೋದು, ಇಲ್ಲ ಸಖತ್ತು ಪೇಂಟ್ ಮಾಡಿಸಿರೋದ್ರಿಂದ ಇರ್ಬೋದು. ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ಬೀಳ್ತೈತೆ, ಕಾಣಿಸ್ತೈತಾ? ಈ ರೀತಿ ಎಲ್ಲ ಎಡ್ದೋಗ್ತೈತೆ. ಅದಕ್ಕೆ ಇಲ್ಲೂ ಕೂಡ ಫುಲ್ಲು ಕಿಚನ್ ಸೆಟಪ್ನ ಮಾಡಿಸ್ಬಿಡೋಣ ಅಂತ ಹೇಳಿ ಫುಲ್ಲು ಅಡುಗೆ ಮನೆ, ರೂಮ್ಗಳು, ಹಾಲು ಎಲ್ಲನೂ ಕೂಡ ಫುಲ್ ಗಾರ್ನೆಟ್ ಹಾಕಿಸ್ತಾ ಇದ್ದೀವಿ. ಆ್ಯಂಡ್ ದೇವ್ರ ಮನೆದು ಕೂಡ ಬಾ ಬಾ ಅಲ್ಲಿ ತೋರಿಸ್ಬಿಡ ಬಾ. ಅದಾದಮೇಲೆ ದೇವ್ರ ಮನೆದು ಕೂಡ ಏನಾಗಿದೆ ಅಂತಂದರೆ ಒಂದು ಸೈಡ್ ವಾಲ್ ಬಂದು ಪೂರ್ತಿ, ನಾನು ನೀನು ಇಟ್ಕೊ, ನಾನು ಇಲ್ಲಿ ಎಕ್ಸ್ಪ್ರೆಸ್ ನಾನು ತೋರಿಸ್ತೀನಿ ಆಂಗಲಲ್ಲಿ ಯಾವ ರೀತಿ ಆಗಿದೆ ಅಂತ. ದೇವ್ರ ಮನೆಗೆ ಹೋಗಿ ಡೈರೆಕ್ಟ್ ಮಾಡೋಕ್ಕಾಗಲ್ಲ, ಹಾಗಾಗಿ ದೇವ್ರ ಮನೆದು ಈ ಸೈಡ್ ವಾಲ್ ಏನಿದೆ ಆ ವಾಲ್ ಪೂರ್ತಿ ಫುಲ್ಲು ಪೊಳ್ಳು ಬಿದ್ದಂಗೆ ಆಗ್ಬಿಟ್ಟೈತೆ. ನನಗೇನೆ ಭಯ ಆಯ್ತೈತೆ, ಗೋಡೆ ಬಿದ್ದೋಗುತ್ತೇನೋ, ಟೈಲ್ಸ್ಗಳು ಗೋಡೆಗೆಲ್ಲ ಏನು ವಾಲ್ಗೆ ಟೈಲ್ಸ್ಗಳನ್ನ ಅಂಟಿಸಿದೀವಿ ಅದೆಲ್ಲ ಬಿದ್ದೋಗುತ್ತೇನೋ ಅನ್ನೋ ರೀತಿನಲ್ಲಿ ಫೀಲ್ ಆಗ್ತೈತೆ. ಅಷ್ಟೂ ಎಲ್ಲ ಎಡ್ಕೊಬಂದಂಗೆ ಆಗ್ಬಿಡ್ತೈತೆ. ಯಾಕೆ ಹಂಗಾಗೈತೆ, ಇಲ್ಲ ಒಳ್ಳೆ ಕ್ವಾಲಿಟಿದು ಹಾಕಿಲ್ವೋ ಏನೋ ಅದನ್ನು ಗೊತ್ತಿಲ್ಲ. ಹಂಗಾಗಿ ಅದನ್ನು ಕೂಡ ರಿಮೂವ್ ಮಾಡಿಸ್ಬಿಟ್ಟು ಬೇರೆದು ಹಾಕಿಸ್ಬೇಕು. ಜೊತೆಗೆ ನಮ್ಮ ಒಂದು ವಾಶ್ರೂಮ್ ಈ ರೀತಿನಲ್ಲಿದೆ. ನೆಲಕ್ಕೆ ಟೈಲ್ಸ್ ಹಾಕಿಸ್ಬೇಕು, ನೆಲ ಫುಲ್ಲು ಗಾರೆ ಇದೆ. ಆ್ಯಂಡ್ ಆಗಲೇ ಹೇಳ್ದಂಗೆ ನಮ್ಮದು ಇಂಡಿಯನ್ ವಾಶ್ ಇಂಡಿಯನ್ ಟಾಯ್ಲೆಟ್ ಇರೋದ್ರಿಂದ ಮಾಮೂಲಿ ಸ್ನಾನದ ಮನೆಗೇನೆ ವೆಸ್ಟರ್ನ್ ಕಮೋಡ್ನ ಟಚ್ ಅಟ್ಯಾಚ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಅದನ್ನು ಕೂಡ ರೆಡಿ ಮಾಡಿಸ್ಬೇಕಾಗಿರುವಂಥದ್ದು. ಕೆಲಸ ಇವಾಗ ಇಷ್ಟೇ ಹೇಳೋಕ್ಕಾಗಲ್ಲ, ತುಂಬ ಅಂದರೆ ತುಂಬ ಇಂಟೀರಿಯರ್ ವರ್ಕ್ಸ್ ಎಲ್ಲ ನಡೀತೈತೆ. ತುಂಬ ಅಂದರೆ ತುಂಬಾ ಐತೆ. ಪೇಂಟ್ ಮಾಡಿಸ್ಬೇಕು ಆ್ಯಂಡ್ ಕಿಚನ್ ಸೆಟ್ ಮಾಡಬೇಕು, ರೂಮ್ಗಳಾಗಿರ್ಬೋದು, ಡೋರ್ಗಳಾಗಿರ್ಬೋದು, ಎನಿ ಒನ್ ಹೊಸ ರೀತಿನಲ್ಲೇ ಇವಾಗ ರೆಡಿ ಮಾಡಿಸ್ಬೇಕು. ಆ ರೀತಿನಲ್ಲೇ ಆಗ್ಬಿಟ್ಟೈತೆ ಮನೆಯೆಲ್ಲ. ನೋಡೋಣ ಏನು ಸದ್ಯಕ್ಕೆ ಮೈಂಡಲ್ಲಿ ಇಷ್ಟು ಅನ್ ಅಂದ್ಕೊಂಡಿರುವಂಥದ್ದು ನಾವಿವಾಗ, ಆಯಿತಾ? ಟೈಲ್ಸ್ ಚೇಂಜ್ ಮಾಡಿಸ್ಬಿಟ್ಟು ಗ್ರಾನೈಟ್ ಹಾಕ್ಸೋಣ, ಮತ್ತು ಕಿಚನ್ ಸೆಟಪ್ ಚೇಂಜ್ ಮಾಡಿಸೋಣ, ಆ್ಯಂಡ್ ದೇವ್ರ ಮನೆದು ಕೂಡ, ಮತ್ತು ಸ್ನಾನದ ಮನೆದು ಇಷ್ಟು ಇವಾಗ ಅಂದ್ಕೊಂಡಿರೋದು. ನೋಡೋಣ ಮುಂದೆ ಹೋಗ್ತಾ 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 ಏನೇನಾಗುತ್ತೆ, ಏನೇನು ಚೇಂಜಸ್ ಆಗುತ್ತೆ, ಏನೇನು ಮಾಡಿಸ್ಬೇಕು ಅಂತ ಅನ್ಕೋತೀವಿ, ಏನೇನು ಮಾಡಿಸ್ತೀವಿ, ಇದ್ರ ಬಗ್ಗೆ ಇನ್ನೂ ನಮಗೇನೆ ಕ್ಲಾರಿಟಿ ಇಲ್ಲ ಫ್ರೆಂಡ್ಸ್, ಆಯಿತಾ? ಸದ್ಯಕ್ಕೆ ಹೀಗೆ ಹೇಳ್ದಂಗೆ ಇಷ್ಟನ್ನ ರೆಡಿ ಮಾಡಿಸ್ಕೋಬೇಕು ಅಂತ ಇರೋದು. ನೋಡೋಣ ಹೆಂಗೆ ಬರುತ್ತೆ, ಏನೇನು ಕೆಲಸ ನಡೆಯುತ್ತೆ ಅನ್ನೋದೆಲ್ಲ ಇನ್ನೂ ನಾನು ನಾವೇನೇ ಡಿಸೈಡ್ ಮಾಡ್ಕೊಂಡಿಲ್ಲ. ಸದ್ಯಕ್ಕೆ ಇಷ್ಟು ಅಂತ ಇವಾಗ ನಾವು ಅಂದ್ಕೊಂಡಿರೋದು, ಆಯಿತಾ? ಸೊ ಇವಾಗ ಬಂದು ಗಾರ್ನೆಟ್ಸ್ ನೋಡ್ಕೊಬರೋದಕ್ಕೆ ಹೋಗಬೇಕು. ಮಾಮೂಲಿ ಏನಿವಾಗ ನೆಲಕ್ಕೆ ಕಲ್ಲೆಲ್ಲ ಹಾಕೋರು ಇರ್ತಾರೆ, ಅವ್ರು ಬರ್ತೀನಿ ಅಂತ ಹೇಳೋರೆ. ಬಂದ್ಬಿಟ್ಟು ಮಾಮೂಲಿ ಸಿಟಿಲಿ ಶಾಪಲ್ಲಿ ಇಟ್ಕೊಂಡಿರ್ತಾರಲ್ಲ ಅಲ್ಲಿಗೆ ಹೋಗೋದಿಲ್ಲ, ಅಂಗಡಿಗೆ ಹೋಗೋದಿಲ್ಲ ನಾವು ಟೈಲ್ಸ್ಗಳನ್ನ ನೋಡೋದಕ್ಕೆ. ಫ್ಯಾಕ್ಟ್ರಿ ಅಂದರೆ ಡೈರೆಕ್ಟು ಏನು ಫ್ಯಾ ಫ್ಯಾಕ್ಟ್ರಿಯಿಂದ ಅಂಗಡಿಗಳಿಗೆ ಹೋಗೋದು. ಅಲ್ಲಿ ಹೋದರೆ ಇಷ್ಟು ಪೀಸ್ ಇರುತ್ತೆ. ಫ್ಯಾಕ್ಟ್ರಿಗೆ ಹೋದರೆ ಯಾವ ರೀತಿ ಬೇಕೋ, ಯಾವ ಡಿಸೈನಲ್ಲಿ ಬೇಕೋ, ನಮಗೆ ಯಾವ ಪ್ರೈಸಲ್ಲಿ ಬೇಕೋ ಎಲ್ಲ ಥರದ್ದು ಕೂಡ ತುಂಬ ಚೆನ್ನಾಗಿರುವಂಥದ್ದು ಸಿಗುತ್ತೆ. ಅವರು ಅಣ್ಣ ನಮಗೆ ಹಸ್ಬೆಂಡ್ಗೆ ತುಂಬ ಚೆನ್ನಾಗಿ ಪರಿಚಯ ಇರೋದ್ರಿಂದ ಒಂದು ರೀತಿಯಲ್ಲಿ ನನ್ನ ನಮ್ಮ ಯಜಮಾನ್ರಿಗೆ ಒಂದು ರೀತಿನಲ್ಲಿ ಅಣ್ಣ ಅಂತಲೇ ಹೇಳ್ಕೊಬೋದು. ಅವರು ಡೈರೆಕ್ಟು ನಾನು ಫ್ಯಾಕ್ಟ್ರಿಗೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿನೇ ನೋಡ್ಬಿಟ್ಟು ಸೆಲೆಕ್ಟ್ ಮಾಡೋರಂತೆ ಅಂತ ಹೇಳೋರೆ. ಸೊ ಇವಾಗ ಬರ್ತೀನಿ ಅಂತ ಅಂದವ್ರೆ. ನಾನು ಮತ್ತು ಹಸ್ಬೆಂಡ್ ಹೋಗ್ಬಿಟ್ಟು ಏನೇನು ಬೇಕು, ಯಾವ್ಯಾವ ತೊಗೋತೀವಿ, ಯಾವ್ದು ಸೆಲೆಕ್ಟ್ ಮಾಡ್ತೀವಿ ಗೊತ್ತಿಲ್ಲ ಅದನ್ನು. ಆದರೆ ನಮಗೆ ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ ಯಾವ್ದು ತೊಗೋತೀವಿ ಏನು. ಸರಿ ಆಯಿತು, ಇವಾಗ ಇನ್ನೇನು ಬರ್ತಾರೆ, ಹೊರಡ್ಬೇಕಷ್ಟೇ. ಹೋಗ್ಬಿಟ್ಟು ಏನು ತೊಗೋತಿದ್ದೀವಿ, ಹೆಂಗೆ ಎಂಥ ತೊಗೋತಾ ಇದ್ದೀವಿ ಎಲ್ಲನೂ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮಿಸ್ ಮಾಡದೆ ವೀಡಿಯೋ ಪೂರ್ತಿ ನೋಡಿ, ಮತ್ತೆ ನಾನು ನಿಮಗೆ ಸಿಗ್ತೀನಿ. ಸಾರಿ ಫಾರ್ ಡಿಸ್ಟರ್ಬೆನ್ಸ್, ನಮ್ಮ ಮನೆಯಲ್ಲಿ ಕೋಳಿ ಕೋ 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 ಅಂತ ಹೋಗ್ತಾ ಇದೆ. ಸೊ ಸಾಕು, ಇವಾಗ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ, ಕಂಟಿನ್ಯೂ ಮಾಡ್ತೀನಿ ನೆಕ್ಸ್ಟು ಹೊರಡ್ಬೇಕಾದ್ರೆ, ಓಕೆನಾ?
ಹಾಗೆ ನಾವು ಈಗ ಬಂದಿದ್ದಂಥದ್ದು ಮೂಕಾಂಬಿಕಾ ಸೆರಾಮಿಕ್ಸ್ ಫ್ಯಾಕ್ಟರಿಗೆ. ನೋಡ್ತಾ ಇರ್ಬೋದು, ಈ ಸರೌಂಡಿಂಗ್ ಏನು ತೋರಿಸ್ತಾ ಇದ್ದೀನಿ, ಇದು ಪೂರ್ತಿ ಬಂದು ಒಂದೇ ಫ್ಯಾಕ್ಟ್ರಿ ಆಗಿರುತ್ತೆ. ಇಲ್ಲಿ ಬಂದು ಈಗ ತೋರಿಸ್ತಾ ಇದ್ದೀನಲ್ಲ ಡೈರೆಕ್ಷನು, ಅಲ್ಲಿ ಬಂದು ಎಲ್ಲ ಸ್ಟಾಕ್ಗಳನ್ನು ಇಟ್ಕೊಂಡಿರೋದು. ಈಗ ನಾವು ಒಳಗಡೆ ಹೋಗ್ತಾ ಇರೋದು ಬಂದು ಸ್ಯಾಂಪಲ್ ಪೀಸ್ಗಳನ್ನ ಇಟ್ಟಿರುವಂಥ ಗೋಡನ್ ಒಳಗಡೆ. ವೆರೈಟೀಸ್ ಆಫ್ ಕಲ್ಗಳಿದ್ವು, ಸಖತ್ತಾಗಿದ್ವು, ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬ ಚೆನ್ನಾಗಿದ್ವು. ನೋಡೋಣ ಬನ್ನಿ ಯಾವ್ದು ಸೆಲೆಕ್ಟ್ ಆಗುತ್ತೆ ಅಂತ.
ಇದು ಇರು, ಇದಾಗತ್ಯಾ?
ಏ ಬೇಡ ಕಣ್ರಿ, ಡಿಸೆಂಟಾಗಿರೋದು ನೋಡೋದ, ಅವೆಲ್ಲ ಒಂಥರ ಇದಾಗೋದು.
ಹಾಗೆ ಒಳಗಡೆ ಬಂದ್ವಿ. ಸೆಲೆಕ್ಷನ್ ಫುಲ್ಲು ಹಸ್ಬೆಂಡ್ ನನಗೇನೆ ಬಿಟ್ಬಿಟ್ರು, ನೀನು ಸರಿ ಇಲ್ಲ, ಮೊದಲೇ ಜಗಳ ಗಂಟೆ ಜಾಸ್ತಿ, ನಾನು ಯಾವುದಾದ್ರೂ ಸೆಲೆಕ್ಟ್ ಮಾಡೋದು, ಆಮೇಲೆ ಏನಾದರೂ ನೀನು ಹ್ಞೂ ಅಂತ ಒಪ್ಕೊಬಿಡೋದು, ಮನೆಗೆ ಹೋಗಿ ಹಾಕ್ಸಿದ್ಮೇಲೆ ನಿನಗೇನಾದರೂ ಚೆನ್ನಾಗಿ ಕಾಣಲಿಲ್ಲ ಅಂತಂದರೆ ನೀವೇ ಹೇಳಿದ್ದು ನೀವೇ ಕೇಳಿದ್ದು ಮಾಡಿದ್ದು ಅಂತ ಇನ್ನೂ ಜೀವನ ಪೂರ್ತಿ ಬೈತಾನೆ ಇರ್ತೀಯ. ಬೇಡವ ತಾಯಿ, ನಿನ್ಗೆ ಯಾವ್ದು ಬೇಕೋ ಅದು ನೀನೇ ಸೆಲೆಕ್ಟ್ ಮಾಡ್ಕೊಂಡು ನೀನೇ ಹಾಕಿಸ್ಕೊ, ನಾನಂತೂ ಏನೂ ಮಾತಾಡಲ್ಲ, ಚೆನ್ನಾಗಿ ಕಂಡ್ರು ಚೆನ್ನಾಗಿ ಕಾಣಲಿಲ್ಲ ಅಂತಂದರು ನನಗೇನೂ ಆಗಬೇಕಾಗಿಲ್ಲ, ಮನೇಲಿ ಇರೋಳು ನೀನು, ನಿನಗೆ ಬೇಕಾಗಿರೋದು ಸೆಲೆಕ್ಷನ್ ಮಾಡ್ಕೊ ಅಂತ ಹೇಳಿ ಸಂಪೂರ್ಣವಾದ ಸೆಲೆಕ್ಷನ್ನ ನನಗೇನೆ ಬಿಟ್ಬಿಟ್ರು. ಮನೆಗೆ ಬೇಕಾಗಿರುವಂಥ ಪ್ರತಿಯೊಂದು ಟೈಲ್ಸ್ ಕಲ್ಲಾಗಿರ್ಬೋದು, ಗಾರ್ನೆಟ್ಸ್ ಆಗಿರ್ಬೋದು, ಪ್ರತಿಯೊಂದೂ ನನಗೇನೆ ಬಿಟ್ಬಿಟ್ರು. ನಿನ್ಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊ ಅಂತ. ನಾನು ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ ವೆರೈಟೀಸ್ ಆಫ್ ಕಲ್ಗಳಿದ್ದಾವೆ, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬಾ ಚೆನ್ನಾಗಿದ್ದಾವೆ. ನಾನಂತೂ ಮೊದಲೇ ಸ್ವಲ್ಪ ಗೊತ್ತಲ್ಲ ಕ್ಲಾಸಿ ಜಾಸ್ತಿ ನೋಡೋದು, ಹಂಗಾಗಿ ನೋಡ್ತಾ ಇದ್ದೆ ನೋಡ್ತಾ ಇದ್ದೆ ಎಲ್ಲನೂ ಸ್ವಲ್ಪ ಗೊತ್ತಲ್ವ, ಸ್ವಲ್ಪ ಎಲ್ಲನೂ ಹೈ ಕ್ವಾಲಿಟಿಲೇ ನೋಡೋಣ ಅಂತ ನೋಡ್ತಾ ಇದ್ದೆ. ಅಣ್ಣ ತೋರ್ಸೋಕೆ ಬಂದಿದ್ದವರು ಕೂಡ ನಗ್ತಾ ಇದ್ರು, ಅದನ್ನ ನೋಡವ ಇದನ್ನ ನೋಡವ ಸ್ವಲ್ಪ ಕಡಿಮೆ ಬೀಳ್ತವೆ ಅಂತ. ಇಲ್ಲ ಇಲ್ಲ ಅಣ್ಣ, ನಾನು ಇದನ್ನೇ ನೋಡೋದು ಅದನ್ನೇ ನೋಡೋದು ಅಂತ ಹೇಳಿ ನೋಡ್ತಾ ಇದ್ದೆ. ಹಸ್ಬೆಂಡ್ ಕೂಡ ಅವರಿಗೂ ಹೇಳ್ಬಿಟ್ರು, ಅವಳು ಯಾವ್ದು ಬೇಕೋ ಅದನ್ನೇ ತೊಗೊಳ್ಳಿ, ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಇನ್ನು ಆಮೇಲಿಂದ ಚೆನ್ನಾಗಿ ಗಿಂಜಾಡ್ತಾಳೆ, ಬೇಡ ಬೇಡ ಅವಳಿಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡಲಿ, ನಾವು ಸುಮ್ಮನೆ ತಗೊಳ್ಳೋಣ ಅಂತ ಹೇಳಿ. ಫೈನಲಿ ಬಂದು ನಾವು ಹೇಳಿದ್ನಲ್ಲ ಆಗಲೇ ರೂಮಿಗೆ ಹಾಲಿಗೆಲ್ಲ ಗ್ರಾನಿ ಗ್ರಾನೈಟ್ಸ್ ಆಗಿರ್ಬೋದು ಆ್ಯಂಡ್ ದೇವ್ರ ಮನೆಗೆ ಬೇಕಾಗಿರುವಂಥ ಟೈಲ್ಸ್ ಕಲ್ಲಾಗಿರ್ಬೋದು, ಒಂದು ಕಿಚನ್ ಸೆಟಪ್ ಆಗಿರ್ಬೋದು, ಸ್ನಾನದ ಮನೆಗಾಗಿರ್ಬೋದು, ಹಾಗೆ ನಮ್ಮ ಮನೆಯ ಹೊರಗಡೆ ಬರುವಂಥ ಪಾರ್ಕಿಂಗಿಗಾಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಆಲ್ಮೋಸ್ಟ್ ಸೆಲೆಕ್ಟ್ನ ಮಾಡಿದೆ. ಅದಾದಮೇಲೆ ಬಂದಿದ್ದು ನಾವು ಬಂದು ಸಿಂಕ್ ಹತ್ರ, ವಾಶ್ ಬೇಷನ್ ಹತ್ರ. ವಾಶ್ ಬೇಷನ್ನು ನಮ್ಮದು ಸ್ವಲ್ಪ ಹಳೇದಾಗಿತ್ತು, ಇವಾಗೆಲ್ಲ ನ್ಯೂ ಲುಕ್ ಬೇಕಲ್ವ, ಸ್ವಲ್ಪ ಫ್ಯಾಷನಬಲ್ ಆಗಿರಬೇಕು, ಹಂಗಾಗಿ ಅದನ್ನು ಕೂಡ ಚೇಂಜ್ ಮಾಡ್ಸೋಣ ಕಣ್ರಿ ಅಂತ ಅಂದೆ. ಆಯಿತು ಕಣವ ತಾಯಿ, ನೀನು ಏನೇನು ತಗತ್ಯ, ಇಲ್ಲಿರೋ ಅಂಥದ್ರಲ್ಲಿ ಏನೇನು ಬೇಕು ಎಲ್ಲನೂ ಸೆಲೆಕ್ಟ್ ಮಾಡ್ಕೊ ಬಿಟ್ಬಿಡು ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾನು ಒಂದು ಸಿಂಕ್ನ ಕು ವಾಶ್ ಬೇಷನ್ನ ಕೂಡ ನೋಡಿ ಸೆಲೆಕ್ಟ್ ಮಾಡಿಕೊಂಡೆ. ಅದಾದಮೇಲೆ ಇನ್ನು ನಮಗೆ ಬೇಕಿರುವಂಥ ಕಮೋಡ್, ಟಾಯ್ಲೆಟ್ ಕಮೋಡು ಅದನ್ನು ಕೂಡ ಸಿಕ್ತು. ಅದನ್ನು ಕೂಡ ವೈ ವೆರೈಟೀಸ್ ಆಫ್ ಇದ್ದು ಆ್ಯಂಡು ಪ್ರೈಸು ಕೂಡ ಅಷ್ಟೇ ವೆರೈಟಿ ವೆರೈಟಿ ಪ್ರೈಸ್ಗಳಲ್ಲಿದ್ದು. ನಾನು ಅಲ್ಲಿದ್ದಂಥದ್ರಲ್ಲೇ ಸ್ವಲ್ಪ ಕಲ್ಲರಾಗಿರಲಿ, ವೈಟ್ದೆಲ್ಲ ಬೇಡ, ಕಲರ್ ಬೇರೆ ಕಲರಲ್ಲಿ ತೊಗೊಳ್ಳೋಣ, ಎಲ್ಲ ಆಲ್ಮೋಸ್ಟ್ ವೈಟಲ್ಲೇ ತೊಗೋತಾರೆ ಅಂತ ಹೇಳಿ ಆ ಕಲರಲ್ಲಿ ಬೇರೆ ಕಲರ್ನ ಸೆಲೆಕ್ಟ್ ಮಾಡಿದೆ. ಆ ಬೇರೆ ಕಲರ್ನ ಸೆಲೆಕ್ಟ್ ಮಾಡಿದ ಪ್ರಯುಕ್ತ ಏನಾಯಿತು ಅಂತಂದರೆ, ಇದ್ದಿದ್ದಕ್ಕಿಂತ ನಾನು ಯಾವ ಕಲರ್ನ ಸೆಲೆಕ್ಟ್ ಮಾಡಿದ್ದೆ ಅದೇ ಹೈಯೆಸ್ಟು ಪ್ರೈಸ್ ಜಾಸ್ತಿ ಇತ್ತು. ಬಟ್ ಪರವಾಗಿಲ್ಲ, ನನಗೆ ತುಂಬ ಇಷ್ಟ ಆಯಿತು. ಹಸ್ಬೆಂಡು ಕೂಡ ಒಪ್ಕೊಂಡ್ರು, ಸರಿ ಆಯಿತು ತಗೋ ಅಂತ ಅದನ್ನು ಕೂಡ ತಗೊಂಡು ದೇವ್ರ ಮನೆಗೆ ಏನು ಫೋಟೋನ ಕೂರಿಸ್ಬೇಕು, ನಾವು ಟೈಲ್ಸ್ಗಳನ್ನ ಕೂರಿಸಿದ್ಮೇಲೆ ಫೋಟೋನ ಕೂರಿಸ್ಬೇಕು, ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೊ ಯಾವ ದೇವ್ರನ್ನ ಕೂರ್ಸೋಣ ಅಂತ ಹೇಳಿದ್ರು. ಅಲ್ಲಿಗೂ ಕೂಡ ಬಂದೆ, ನೋಡ್ತಾ ಇರ್ಬೋದು ಒಂದೊಂದು ಪಿಕ್ಚರ್ಸು ಕೂಡ ತುಂಬ ಅಂದರೆ ತುಂಬ ಸಖತ್ತಾಗಿದ್ವು, ಕಣ್ಣು ಕುಕ್ಕೋ ಥರ ಇದ್ವು, ವೆರೈಟೀಸ್ ಆಫ್ ಇದ್ವು. ನಿಮಗೆ ಯಾವ ರೀತಿನಲ್ಲಿ ಬೇಕು, ದೇವ್ರ ಮನೆಗಾಗಿರ್ಬೋದು, ರೂಮ್ಸ್ಗಾಗಿರ್ಬೋದು, ಹಾಲ್ಗಾಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ವೆರೈಟೀಸ್ ಆಫ್ ಪಿಕ್ಚರ್ಸ್ಗಳಿದ್ವು. ದೇವ್ರದ್ದು ಮಾತ್ರ ಅಲ್ಲ, ಪ್ರತಿಯೊಂದು ಪೇಂಟಿಂಗ್ಸ್ಗಳಾಗಿರ್ಬೋದು, ಡ್ರಾಯಿಂಗ್ಗಳಾಗಿರ್ಬೋದು, ಎಲ್ಲ ಥರದ್ದು ಕೂಡ ಇದ್ವು. ನನಗಂತೂ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಬಟ್ ನಮಗೆ ಇವೆಲ್ಲ ಬೇಕಿರಲಿಲ್ಲ, ದೇವ್ರ ಮನೆಗೆ ಕೂರ್ಸೋದಕ್ಕೆ ಮಾತ್ರ ಬೇಕಿತ್ತು. ಅದನ್ನು ಸೆಲೆಕ್ಟ್ ಮಾಡೋಣ ಅಂತ ಹೇಳಿ ನೋಡ್ತಾ ಇದ್ದೆ. ಯಾವ್ದು ಸೆಲೆಕ್ಟ್ ಮಾಡಿದೆ ಏನು ಎಲ್ಲನೂ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಮಿಸ್ ಮಾಡಿದೆ, ವಿಡಿಯೋ ಹೀಗೆ ಕಂಟಿನ್ಯೂ ಆಗುತ್ತೆ ನೋಡಿ. ಫೈನಲಿಗೆ ಬಂದರೆ ಇವಾಗ ನಾವು ಆಲ್ಮೋಸ್ಟು ಸೆಲೆಕ್ಷನ್ ಮುಗೀತು ಅಂತಲೇ ಅನ್ಕೋಬೋದು. ಇದನ್ನೆಲ್ಲ ನನಗೆ ಬೇಕಿರೋ ದೇವ್ರ ಮನೆ ಫೋಟೋ ಸೆಲೆಕ್ಷನ್ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಬಂದಮೇಲೆ ಇದ್ದಿದ್ದೆ ಅಲ್ವಾ, ಅವರು ಇವರು ಬರ್ತಾನೆ ಇದ್ದರು. ಫ್ಯಾಕ್ಟ್ರಿಗೆ ಬಂದು ನೋಡ್ಕೊಂಡು ಹೋಗುವಂಥವ್ರು ಇರ್ತಾರಲ್ಲ, ಹಂಗಾಗಿ ಬಂದು ನೋಡ್ತಾಯಿದ್ರು. ನಾವು ಕೂಡ ಸೆಲೆಕ್ಷನ್ ಮುಗಿಸ್ಕೊಂಡು ಮತ್ತೆ ಹೊರಗಡೆ ಬಂದ್ವಿ. ಕೇಳ್ತಾಯಿದ್ರು, ಇವಾಗ ನೀವು ಹೇಳಿರೋದೇನೆ ಫೈನಲ್ಲ, ಏನಾದರೂ ಚೇಂಜಸ್ ಮಾಡ್ಕೋತೀರಾ ನೋಡಿ. ಮತ್ತು ಆಫರ್ಗಳೆಲ್ಲ ಬಿಟ್ಟಿದ್ರು, ಟೈಲ್ಸ್ಗಳು ಮತ್ತು ಗಾರ್ನೆಟ್ಸ್ಗಳು ಎಲ್ಲನೂ ಕೂಡ ಆಫರಿಗಿದೆ, ಕಡಿಮೆ ರೇಟಿಗಿದೆ, ನೋಡ್ತೀರಾ, ಚೂಸ್ ಮಾಡ್ತೀರಾ? ಇಲ್ಲ ಇಲ್ಲ, ನಾನಂತೂ ಯಾವುದಕ್ಕೂ ಕೂಡ ಕಾಂಪ್ರೂವ್ ಆಗಲಿಲ್ಲ, ಇಲ್ಲ ನಾನು ಯಾವುದನ್ನು ಚೇಂಜ್ ಮಾಡಲ್ಲ, ಇವಾಗೇನು ನಾನು ಡಿಸೈಡ್ ಮಾಡಿದ್ದೀನಿ ಅದೇನೆ ಅಂತ. ಒಂದು ಖುಷಿ ಏನು ಅಂತ ಅಂದರೆ, ನನ್ನ ಹಸ್ಬೆಂಡ್ ಏನಕ್ಕೂ ಕೂಡ ಆ ಹ್ಞೂ ಅನ್ನಲಿಲ್ಲ ಫ್ರೆಂಡ್ಸ್. ನಾನು ಏನು ಹೇಳ್ತಾ ಇದ್ದೀನಿ ಅದಕ್ಕೇ ಒಪ್ಕೊಂಡ್ರು. ಅದೇನೇ ಒಂದು ಖುಷಿ, ನಾನೇನೇ ನೋಡ್ತೀನಿ, ನಾನೇನೇ ತೊಗೊಬರ್ತೀನಿ ಅನ್ನುವಂಥ ಈ ಜನಗಳ ಮಧ್ಯದಲ್ಲಿ ಹೆಂಡ್ತಿ ಒಂದು ಅಭಿಪ್ರಾಯಕ್ಕೆ ಅವಳ ಆಸೆಗೆ ಒತ್ತಾಸೆಯಾಗಿ ನಿಲ್ತಾರಲ್ಲ, ಅಂಥ ಹಸ್ಬೆಂಡ್ ಸಿಗೋದು ಪುಣ್ಯ ಮಾಡಿರಬೇಕು. ಅಂತ ಒಂದು ಪುಣ್ಯವಂತೆ ನಾನು ಅಂತ ಹೇಳ್ಕೊಳ್ಳೋದಕ್ಕೆ ಖುಷಿ ಪಡ್ತೀನಿ. ಫೈನಲಿ ಇವಾಗ ಸೆಲೆಕ್ಷನ್ ಎಲ್ಲ ಮುಗೀತು, ಮನೆಗೆ ಹೊರಟ್ವಿ. ನಾನು ಇಲ್ಲಿ ಮಾತಾಡ್ಕೊಂಡೇನೆ ಹೊರಟೆ, ಬಟ್ ಮೋಡ ಸ್ವಲ್ಪ ಕವ್ದಿತ್ತು, ಗಾಳಿ ಅಂದರೆ ತುಂಬ ಗಾಳಿ ಬರ್ತಾಯಿತ್ತು. ನಾನು ಮನೆಗೆ ಬಂದು ಕೇಳಿಸ್ಕೊಂಡ್ಮೇಲೆ ನಾನು ಮಾತಾಡಿರುವಂಥ ಮಾತುಗಳು ಯಾವುದೂ ಕೂಡ ಇರಲಿಲ್ಲ. ಹಂಗಾಗಿ ರಿಮೂವ್ ಮಾಡಿಬಿಟ್ಟು ನನ್ನ ಒಂದು ವಾಯ್ಸ್ ಓವರ್ನ ಮನೆಯಲ್ಲಿ ಕೊಡ್ತಾಯಿದ್ದೀನಿ ಅಷ್ಟೇ. ಇದನ್ನು ಮುಗಿಸ್ಕೊಂಡು ಮನೆಗೆ ಬರ್ತಿದ್ದಂಗೆ ಇನ್ನೂ ಗಾರ್ನೆಟ್ಸ್ ಹಾಕಿದಾಗ ಪೌಡರ್ ಹಾಕೋದಕ್ಕೆ ಪೌಡರ್ ಬೇಕಲ್ವ, ಅವರು ಕೂಡ ತಂದೆ ಬಿಟ್ಟರು. ನಾವು ಮನೆಗೆ ಬಂದು ರೀಚ್ ಆಗಲೇ ಇಲ್ಲ, ತೊಗೊಂಡು ಬಂದೇ ಬಿಟ್ಟರು. ಗಾರ್ನೆಟ್ಸ್ಗೂ ಅಷ್ಟೇ, ಅವ್ರಿಗೇ ಹೇಳ್ಬಿಟ್ಟಿದ್ದೀವಿ, ನಾವು ಯಾವುದೇ ಥರದ ಗಾಡಿನ ನಾವೇ ಕರ್ಕೊಂಡು ಬಂದು ಒಂದು ಗಾಡಿನ ತೊಗೊಂಡು ಬಂದು ಇಲ್ಲಿ ಹುಡುಗ್ರನ್ನ ಕರ್ಕೊಬಂದು ಇಳ್ಸೋಕ್ಕೆಲ್ಲ ಆಗಲ್ಲ. ಸೊ ಸ್ವಲ್ಪ ಕಾಸ್ಟ್ ಆದರೂ ಪರವಾಗಿಲ್ಲ, ನೀವೇನೇ ಗಾಡಿ ಮಾಡಿ ಅದನ್ನೆಲ್ಲ ಮನೆಗೆ ಕಳಿಸ್ಕೊಡಿ, ಹಾಗೆ ಹುಡುಗರೂ ಕೂಡ ಕಳಿಸ್ಕೊಡಿ, ಅವರೇನೇ ನೀಟಾಗಿ ಎಲ್ಲನೂ ಇಳಿಸ್ಬಿಟ್ಟು ಬರ್ತಾರೆ ಅಂತ. ಇವಾಗ ಮೊದಲಿಗೆ ಬಂದು ಪೌಡರ್ ಬಂತು. ಪ್ಯಾಕೆಟು ಏನಿದೆ ಅಂತ ನಾನು ಸರಿಯಾಗಿ ಅಬ್ಸರ್ವ್ ಮಾಡಿ ನೋಡಲಿಲ್ಲ, ಪ್ಯಾಕೆಟ್ ನೇಮ್ ಏನಿದೆ ಅಂತ. ಸೊ ಏನೂ ಅಂದ್ಕೋಬೇಡಿ ಆಯಿತಾ. ಇವರು ಬಂದು ಈ ಪೌಡರೆಲ್ಲ ಇಳಿಸ್ಬಿಟ್ಟು ಹೋಗ್ತಿದ್ದಂಗೆ ಆಚಾರಿ ಕೆಲಸ ಶುರುವಾಯಿತು. ಅವರು ಕೂಡ ಬಂದು ಟೈಲ್ಸ್ಗಳ ಮೇಲೆ ಗಾರ್ನೆಟ್ಸ್ನ ಕೂರಿಸೋದ್ರಿಂದ ಸ್ವಲ್ಪ ಗ್ಯಾಪ್ ಬೇಕಲ್ವ, ಡೋರು ಫುಲ್ಲು ಕ್ಲೋಸ್ ಆಗಿಬಿಟ್ಟಿದೆ, ಕೆಳಗಡೆ ಕೂರ್ಸೋಕ್ಕಾಗಲ್ಲ. ಹಂಗಾಗಿ ಮೊದಲಿಗೆ ಪೂರ್ತಿ ರೂಮ್ಗಳ್ದಾಗಿರ್ಬೋದು, ಕಿಚನ್ದಾಗಿರ್ಬೋದು, ಸ್ನಾನದ ಮನೆದು, ಬ್ಯಾಕ್ ಡೋರ್ದು ಎಲ್ಲನೂ ಕೂಡ ಡೋರ್ಗಳೆಲ್ಲ ಬಿಚ್ಚಿ ಅವರು ಬಂದು ಅಣ್ಣ ಕಲ್ಲು ಕೂರಿಸೋ ಅವರು ಬಂದ್ಬಿಟ್ಟು ಎಷ್ಟೆಷ್ಟು ಇಂಚು ಡೋರ್ಗಳನ್ನ ತೆಗಿಬೇಕಾಗ್ಬೋದು ಅನ್ನೋದು ಮೆಷರ್ಮೆಂಟು ಕೊಟ್ಟೋಗಿದ್ರು. ಅಷ್ಟಷ್ಟಕ್ಕೆ ಡೋರ್ಗಳನ್ನೆಲ್ಲನೂ ಓಪನ್ ಮಾಡಿ ಅಂತ ಹೇಳಿದ್ವಿ ನಾವು. ಸೊ ಅವರು ಕೂಡ ಬಂದು ಎಲ್ಲ ಡೋರ್ಗಳ್ದು ಕೂಡ ಕೆಳಗಡೆ ಒಂದೊಂದಿಷ್ಟಿಷ್ಟು ಇಷ್ಟಿಷ್ಟು ಇಂಚು ಅಂತ ತೋರಿಸ್ಬಿಟ್ಟು ಹೋಗಿದ್ರು. ಅಷ್ಟು ಇಂಚನ್ನೆಲ್ಲ ಕಟ್ ಮಾಡೋದಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದಾರೆ. ನೋಡಿ, ಡೋರ್ಗಳೆಲ್ಲ ಓಪನ್ ಮಾಡ್ಕೋತಾ ಇದ್ದಾರಲ್ಲ. ಈ ಕೆಲಸಗಳೆಲ್ಲನೂ ಮಾಡುವಷ್ಟರಲ್ಲೇ ನನಗೆ ಆಲ್ಮೋಸ್ಟು ಸಂಜೆ ಆಗೋಯ್ತು ಫ್ರೆಂಡ್ಸ್. ಓಡಾಡ್ಕೊಂಡು ಬಂದು ಮನೆಯಲ್ಲಿ ಕೆಲಸದವ್ರಿಗೆಲ್ಲ ಟೀ ಕಾಫಿ, ಮತ್ತು ಬೆಳಿಗ್ಗೆನೂ ಕೆಲಸದವ್ರು ಬಂದಿದ್ದರು ಫ್ರೆಂಡ್ಸ್. ನಾನು ಅದನ್ನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಸ್ವಲ್ಪ ಒಳಗಡೆ ತಿಂಡಿ ಅಡುಗೆ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೆ. ಹಂಗಾಗಿ ಹೊರಗಡೆನೂ ಕೂಡ ನಾವೇನು ಚೇಂಬರ್ದು ಗುಂಡಿ ಎಲ್ಲ ತೆಗ್ಸಿದ್ವಲ್ಲ, ಅದಕ್ಕೂ ಕೂಡ ಕೂಡ ಬಂದು ಎಲ್ರೂ ಗಾ ಏನು ಜಲ್ಲಿಕಲ್ಲೆಲ್ಲ ಹಾಕಿ ಗಾರೆ ಎಲ್ಲ ಮಾಡಿ ಅದನ್ನೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೋದರು. ಅದನ್ನೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಸೊ ಸಾರಿ ಆಯಿತಾ. ಅದಾದಮೇಲೆ ಇವಾಗ ನೋಡಿ ಹೊರಗಡೆ ನಿಂತ್ಕೊ ಹೊರಗಡೆ ತಂದು ಎಲ್ಲನೂ ಇಟ್ಕೊಂಡು ಕಟಿಂಗ್ನ ಮಾಡ್ಕೋತಾ ಇದ್ದಾರೆ. ಮತ್ತು ಕಟಿಂಗ್ ಮಾಡಿಕೊಂಡು ಎಲ್ಲನೂ ಇವಾಗ ಮತ್ತೆ ವಾಪಸ್ ಅಲ್ಲಿಗೇನೆ ಫಿಟ್ ಮಾಡಬೇಕು ಅಷ್ಟೇ. ಇದನ್ನೆಲ್ಲ ಮುಗಿಸ್ಕೊಂಡು ಆಚಾರಿ ಕೆಲಸದವರು ಕೂಡ ಹೋದರು. ಸಾರಿ, ಇಲ್ಲಿ ವಾಯ್ಸ್ ಕೊಡಬೇಕಾದ್ರೆ ವೆಹಿಕಲ್ಸ್ಗಳು ಸೌಂಡ್ ಆಗ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಚಾರಿಗಳೆಲ್ಲ ಹೋದ್ಮೇಲೆ ಗ್ರಾನೈಟ್ಸ್ ಕಲ್ನವರು ಕೂಡ ಬಂದರು, ಕಳಿಸ್ಕೊಟ್ರು ವೆಹಿಕಲ್ನ. ಅವರು ಕೂಡ ಬರ್ತಾ ಇದ್ದಾರೆ. ನಾನು ಈ ವಿಡಿಯೋನ ಮಾಡ್ಕೊಂಡಿರೋದಲ್ಲ ಖಂಡಿತವಾಗ್ಲೂ, ಯಾಕೆ ಅಂತಂದರೆ ನನ್ನ ಮಗ ಮಾಡ್ಕೋತಾ ಇರೋದು. ಟೈಮು ಇದೆಲ್ಲ ಮುಗಿಸ್ಕೊಳ್ಳುವಷ್ಟರಲ್ಲೇ ಸೆವೆನ್ ಸೆವೆನ್ ತರ್ಟಿ ಈ ಥರ ಆಗೋಯ್ತು ಫ್ರೆಂಡ್ಸ್. ನಾವು ಶ್ರಾವಣ ಶನಿವಾರ ಮೊದಲೇ ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು ಹೇಳಿದ್ನಲ್ಲ, ಗಾರೆ ಕೆಲಸದವ್ರು ಬೆಳೆ ಬೆಳಗ್ಗೆನೇ ಬಂದ್ಬಿಟ್ರು ಫ್ರೆಂಡ್ಸ್. ಕಾಫಿನೂ ಕೂಡ ಆಗಿರಲಿಲ್ಲ, ಆಗಲೇ ಬಂದ್ಬಿಟ್ರು. ಬೇಗ ಬೇರೆ ಕಡೆ ಕೆಲ್ಸಕ್ಕೆ ಹೋಗಬೇಕು, ಇಲ್ಲಿ ಮುಗಿಸ್ಕೊಟ್ಬಿಟ್ಟು ಹೋಗ್ತೀನಿ ಅಂತ ಹೇಳಿ. ಹಂಗಾಗಿ ಸರಿ ಅಂತ ಹೇಳಿ ಮಾಡಿಬಿಡ್ಲಿ, ನಾನು ಸಂಜೆ ದೇವಸ್ಥಾನಕ್ಕೆ ಹೋಗೋಣ. ನಿಮ್ಗೆಲ್ರಿಗೂ ಗೊತ್ತು, ನಾನು ರೆಗ್ಯುಲರಾಗಿ ಮಾ ಯಾವಾಗಲೂ ಶನಿವಾರಗಳಲ್ಲಿ ಶನಿದೇವ್ರ ದೇವಸ್ಥಾನಕ್ಕೆ ಹೋಗ್ತೀನಿ. ಇನ್ನು ಶ್ರಾವಣದಲ್ಲಿ ಹೋಗಲಿಲ್ಲ ಅಂತಂದರೆ ಬೇಜಾರಾಗಲ್ವಾ, ಸಂಜೆಗೆ ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಏನು ಮಾಡೋದು, ಕೆಲಸದವರು ಬಂದುಬಿಟ್ರು. ಸೆವೆನ್ ಸೆವೆನ್ ತರ್ಟಿ ಈ ಥರ ಆಗೋಯ್ತು. ಫೈನಲಿ ಲಾಸ್ಟಿಗೆ ಮನೆ ಕಸ ಎಲ್ಲ ಹೊಡೆದು ಸ್ನಾನ ಮಾಡಿ ಮನೇಲಾದರೂ ಪೂಜೆ ಮಾಡೋಣ ಅಂತ ಹೇಳಿ ನಾನು ಮನೆ ಕೆಲಸನ ಮಾಡಿಕೊಂಡು ಸ್ನಾನ ಮಾಡಿ ಪೂಜೆ ಮುಗಿಸುವಷ್ಟರಲ್ಲೇ ಇವರು ಈ ಐಟಮ್ಸ್ ಎಲ್ಲ ತೊಗೊಬಂದರು. ಹಂಗಾಗಿ ನನ್ನ ಮಗನ್ನೇ ವೀಡಿಯೋ ಮಾಡ್ಕೊಳಪ್ಪ ನೀನು ಅಂತ ಹೇಳ್ದೆ, ಅವನೇನೆ ವೀಡಿಯೋ ಮಾಡ್ಕೊತಾ ಇದ್ದ. ಎಲ್ಲರೂ ಕೂಡ ಬಂದು ಐಟಮ್ಸ್ಗಳೆಲ್ಲ ಇಳಿಸಿ ಪ್ರತಿಯೊಂದು ಏನೇನು ನಾವು ಎಲ್ ಹೇಳಿ ಬಂದಿದ್ವಲ್ಲ ಎಲ್ಲನೂ ಕೂಡ ಪ್ರತಿಯೊಂದೂ ಕೂಡ ಅವ್ರದ್ದೇ ವೆಹಿಕಲಲ್ಲಿ ಕಳಿಸ್ಕೊಟ್ರು. ಹುಡುಗರು ಕೂಡ ಅಷ್ಟೇ, ಮೂರು ಜನನ ನಾಲ್ಕು ಜನನ ಬಂದಿದ್ದರು ಅಂತ ಅನ್ಕೋತೀನಿ. ಎಲ್ಲರೂ ಕೂಡ ಸೇರಿಕೊಂಡು ಎಲ್ಲನೂ ನೀಟಾಗಿ ಇಳಿಸ್ಬಿಟ್ಟು ಹೋದರು. ಸೊ ಫ್ರೆಂಡ್ಸ್, ಅದನ್ನು ನಾನು ಯಾವ ರೀತಿ ಗ್ರಾನೈಟ್ನ ತರಿಸಿದ್ದೀನಿ ಆ್ಯಂಡ್ ಟೈಲ್ಸ್ ಕಲ್ಲಾಗಿರ್ಬೋದು, ಹಾಗೆ ವಾಶ್ ಬೇಷನ್ ಆಗಿರ್ಬೋದು, ಇದನ್ನೆಲ್ಲನೂ ಇವಾಗ ತೋರ್ಸೋದಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಆಲ್ಮೋಸ್ಟು ನೈಟ್ ಆಗಿಬಿಟ್ಟಿದೆ ಟೈಮ್ ಬಂದು. ನನಗೂ ಕೂಡ ಪೂಜೆ ಕೆಲಸ, ಅಡುಗೆ ಬೇರೆ ಮಾಡಬೇಕು, ಸಾಂಬಾರು ಇರಲಿಲ್ಲ, ಸಾಂಬಾರು ಕೂಡ ಮಾಡಬೇಕು. ಹಂಗಾಗಿ ಇನ್ನು ನಾನು ಅದನ್ನೆಲ್ಲ ತೋರ್ಸೋದಕ್ಕಾಗೋದಿಲ್ಲ. ಅದನ್ನೆಲ್ಲ ಬಂದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ, ಯಾವ್ಯಾವತ್ತು ಸೆಲೆಕ್ಟ್ ಆಗಿದೆ, ಯಾವ ಕಲರಲ್ಲಿ ತೊಗೊಂಡಿದ್ದೀನಿ, ಯಾವ ಸ್ಟೈ ಯಾವ ರೀತಿಯಲ್ಲಿ ತೊಗೊಂಡಿದ್ದೀನಿ ಅಂತ ಎಲ್ಲನೂ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಆ ವಿಡಿಯೋನೂ ಕೂಡ ಮಿಸ್ ಮಾಡಿದೆ ನೋಡಿ ಆಯಿತಾ. ಸೊ ಇವತ್ತಿನ ಒಂದು ವಿಡಿಯೋನೂ ಕೂಡ ನಾನು ಇಲ್ಲಿಗೇ ಎಂಡ್ ಮಾಡ್ತಾ ಇದ್ದೀನಿ. ಆಗಲೇ ಹೇಳ್ದಂಗೆ ನಾನು ಪೂಜೆ, ಅಡುಗೆ ಕೆಲಸ ಇದರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಅವರು ಇಳಿಸುವಾಗ ಆಲ್ಮೋಸ್ಟು ನಾನು ಸ್ನಾನಕ್ಕೆ ಹೋಗಿದ್ದೆ ಅಂತ ಅನ್ಕೋತೀನಿ, ಅಷ್ಟು ಗೊತ್ತಾಗ್ತಾ ಇಲ್ಲ ನನಗೆ, ಸ್ನಾನಕ್ಕೆ ಹೋಗಿದ್ದೆ ಅಂತ ಅನ್ಕೋತೀನಿ. ನಾನು ಸ್ನಾನದಿಂದ ಬರುವಷ್ಟರಲ್ಲೇ ಆಲ್ಮೋಸ್ಟು ಅರ್ಧ ಇಳಿಸಿ ಆಗಿಬಿಟ್ಟಿತ್ತು. ಇನ್ನು ನಾನು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಗೀಜೆ ಎಲ್ಲ ಮುಗಿಸಿ ಅಡುಗೆ ಕೆಲಸ ಮಾಡೋದು ಈ ರೀತಿಯೇ ಆಗೋಯ್ತು ನೈಟೆಲ್ಲ. ಹಂಗಾಗಿ ಇನ್ನು ವೀಡಿಯೋ ಕೂಡ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನನ್ನ ಮಗನೂ ಕೂಡ ಯಾಕೋ ಆಗ್ತಾಯಿಲ್ಲಮ್ಮ, ಬೆಳಗ್ಗೆ ಬೇಗ ಹೇಳ್ತಾನಲ್ವ ಓದ್ಕೊಳ್ಳೋದಕ್ಕೆ, ಹಂಗಾಗಿ ಮಲ್ಕೋತೀನಿ ಅಂತ ಅಂದ. ಸರಿ ಆಯಿತು, ನೀನು ಮಲ್ಕೊಳಪ್ಪ ಅಂತ ಹೇಳ್ದೆ. ಅಡುಗೆನ ಮಾಡಿಕೊಟ್ಟು ಅಡುಗೆ ಮಾಡಿದ್ಮೇಲೆ ಏಳಿಸ್ತೀನಿ, ಊಟ ಮಾಡ್ಕೊಂಡು ಮಲ್ಕೊಳ್ಳುವಂತೆ, ಹಿಂಗೆ ಮಲಗಿರು ಅಂತ ಹೇಳ್ಬಿಟ್ಟು ನಾನು ಪೂಜೆಗೆ ಹೋದೆ. ಪೂಜೆ ಎಲ್ಲ ಮುಗಿಸ್ಕೊಬರೋಷ್ಟ್ರಲ್ಲಿ ಅವ್ನು ಮಲ್ಕೊಂಡೇ ಬಿಟ್ಟಿದ್ದ. ಇನ್ನು ಪೂಜೆ ಮುಗಿಸ್ಕೊಬಂದು ಅಡುಗೆ ಊಟ ಇದೇನೇ ಆಗೋಯ್ತು ಫ್ರೆಂಡ್ಸ್. ಹಂಗಾಗಿ ಈ ವಿಡಿಯೋನ ಇನ್ನೂ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮೆಲ್ರಿಗೂ ಹೆಂಗೆ ಅನ್ನಿಸ್ತು, ಅಲ್ಲಿದ್ದಂಥರಲ್ಲಿ ನಾನು ಯಾವುದನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ಬೋದು ಅನ್ನೋ ಒಂದು ಗೆಸ್ ಮೇಲೆ ನನಗೆ ಕಮೆಂಟ್ನ ಕಮೆಂಟ್ನ ಮಾಡಿ ತಿಳಿಸಿ. ಹೌದು ಅಂತಾಗಿದ್ದರೆ ನಾನು ಲೈಕ್ನ ಮಾಡ್ತೀನಿ. ಜೊತೆಗೆ ಮುಂದಿನ ವೀಡಿಯೋಗಾಗಿ ಪ್ಲೀಸ್ ನೋಡ್ತಾ ಇರಿ SheelaRamesh vlog. ಈ ಒಂದು ವಿಡಿಯೋಗೆ ಇವಾಗ ಈ ನಿಮ್ಮ ಶೀಲಾ ರಮೇಶ್ ಕಡೆಯಿಂದ ಹೇಳ್ತಾ ಇದ್ದೀನಿ, tata, bye bye and love you. ಜಾಸ್ತಿ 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 ಮಿಸ್ ಮಾಡಿದೆ, ಸ್ಕಿಪ್ ಮಾಡಿದೆ ಯಾವಾಗಲೂ ನೋಡ್ತಾ ಇರಿ. ಈಗ ಬಿಟ್ಟಿರುವಂಥ ವೀಡಿಯೋಗಳನ್ನು ಕೂಡ ಹೊಸ ಸಬ್ಸ್ಕ್ರೈಬರ್ಸ್ ಯಾರಾದರೂ ಆಗಿದ್ದರೆ ಈಗ ಬಿಟ್ಟಿರುವಂಥ ಹಳೇ ವೀಡಿಯೋಗಳನ್ನು ಕೂಡ ಎಲ್ಲನೂ ನೋಡಿ, ಎಲ್ಲನೂ ಕೂಡ ಹೆಂಗನ್ನಿಸ್ತು ಅಂತ ಪ್ರತಿಯೊಂದು ವೀಡಿಯೋಗೂ ಕೂಡ ಕಮೆಂಟ್ ಮಾಡಿ. ನಿಮ್ಮ ಒಂದು subscribe and share, like, comment ಪ್ರತಿಯೊಂದು ಕೂಡ ನನಗೆ ತುಂಬ ಮುಖ್ಯ ಆಗುತ್ತೆ. Thank you so much for watching my YouTube.